ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಕಾಲ ಬದಲಾದಂತೆ ಸೌದೆ ಒಲೆಗೆ ಗುಡ್ ಬೈ ಹೇಳಿ ಇಂದು ಅಡುಗೆ ಮಾಡಲು ಗ್ಯಾಸ್ ಸಿಲಿಂಡರ್ ಮೇಲೆ ಜನರು ಹೆಚ್ಚು ಅವಲಂಬಿತರಾಗಿದ್ದಾರೆ. ನಗರದಲ್ಲಿ ಮಾತ್ರವಲ್ಲ, ಗ್ರಾಮೀಣ ಪ್ರದೇಶದಲ್ಲೂ ಈಗ ಎಲ್ಲೇ ನೋಡಿದರೂ ಗ್ಯಾಸ್ ಸಿಲಿಂಡರ್ ಬಳಕೆ ಸಾಮಾನ್ಯವಾಗಿಬಿಟ್ಟಿದೆ. ಗ್ಯಾಸ್ ಸಿಲಿಂಡರ್ ಇಲ್ಲದ ಮನೆಯೇ ಇಲ್ಲ ಎನ್ನುವಂತಾಗಿದೆ. ಹಾಗಾದರೆ ಬನ್ನಿ, ನೀವು ಖರೀದಿಸುವ ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ ಬಣ್ಣ ಯಾವಾಗಲೂ ಕೆಂಪು ಬಣ್ಣದ್ದಾಗಿರುತ್ತದೆ. ಗ್ಯಾಸ್ ಸಿಲೆಂಡರ್ ಏಕೆ ಕೆಂಪು ಬಣ್ಣದ್ದಾಗಿದೆ ಎಂದು ಎಂದಾದರೂ ನೀವು ಯೋಚಿಸಿದ್ದೀರಾ? ಹಾಗಾದರೆ ಇದಕ್ಕೆ ಕಾರಣ ಏನು, ಯಾಕೆ ಕೆಂಪು ಕಲರ್ದಲ್ಲಿ ಇರುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಪ್ರತಿದಿನ ಗ್ಯಾಸ್ ಸಿಲಿಂಡರ್ ಬಳಸ್ತಿದ್ರು ಸಿಲಿಂಡರ್ ಬಣ್ಣ ಮಾತ್ರ ಏಕೆ ಕೆಂಪಾಗಿದೆ ಎಂದು ಪ್ರಶ್ನೆ ಮಾಡಿದರೆ ಬಹುತೇಕರು ಗೊತ್ತಿಲ್ಲ ಎಂದು ಹೇಳ್ತಾರೆ. ಚಿಂತಿಸಬೇಡಿ, ಇದಕ್ಕೆ ಉತ್ತರ ಸರಳವಾಗಿದೆ. ಬನ್ನಿ, ಕೆಂಪು ಬಣ್ಣವನ್ನು ದೂರದಿಂದಲೇ ಬೇಗನೆ ಗುರುತಿಸಬಹುದು. ಇದರ ಜೊತೆಗೆ ಗ್ಯಾಸ್ ಸಿಲಿಂಡರ್ಗಳು ದೊಡ್ಡ ಅಪಾಯವನ್ನು ಉಂಟು ಮಾಡಬಹುದು. ಕೆಂಪು ಬಣ್ಣವನ್ನು ಅಪಾಯದ ಸಂಕೇತವಾಗಿಯೂ ಬಳಸಲಾಗ್ತದೆ. ಅದಕ್ಕಾಗಿಯೇ ಸಿಲಿಂಡರ್ಗಳಿಗೆ ಹೆಚ್ಚಾಗಿ ಕೆಂಪು ಬಣ್ಣವನ್ನು ನೀಡಲಾಗುತ್ತೆ. ಇನ್ನು ನೀಲಿ ಬಣ್ಣದ ಸಿಲಿಂಡರ್ಗಳು ಸಹ ಲಭ್ಯವಿವೆ, ಹೌದಲ್ವಾ? ಅದೇ ತರ್ಕವು ಅವುಗಳಿಗೆ ಅನ್ವಯಿಸ್ತದೆ. ಏಕೆಂದರೆ ಈ ನೀಲಿ ಬಣ್ಣವನ್ನು ಬಹಳ ಬೇಗನೆ ಗುರುತಿಸಬಹುದು. ಗ್ಯಾಸ್ ಸಿಲಿಂಡರ್ನ ಬಣ್ಣವು ಒಳಗಿನ ಅನಿಲವನ್ನು ಅವಲಂಬಿಸಿ ಬದಲಾಗ್ತದೆ. ಹೀಲಿಯಂ ತುಂಬಿದ ಸಿಲಿಂಡರ್ನ ಬಣ್ಣವು ಕಂದು ಬಣ್ಣದಾಗಿರುತ್ತದೆ. ಕಾರ್ಬನ್ ಡೈಆಕ್ಸೈಡ್ ಸಿಲಿಂಡರ್ ಬೂದು ಬಣ್ಣದಾಗಿರುತ್ತದೆ. ಸಿಲಿಂಡರ್ ಬಣ್ಣವನ್ನು ಹೀಗೆ ನಿರ್ಧರಿಸಲಾಗುತ್ತದೆ. ಹಾಗಾದರೆ ಅಡುಗೆ ಮಾಡುವಾಗ ಈ ಟಿಪ್ಸ್ ಫಾಲೋ ಮಾಡಿ ಸಾಕು. ಅಡುಗೆ ಮನೆಯಲ್ಲಿ ಒಳ್ಳೆಯ ಗಾಳಿಯ ಸೌಲಭ್ಯ ಇರಬೇಕು. ಒಂದು, ಅಡುಗೆ ಮಾಡುವಾಗ ಬಾಗಿಲು ಕಿಟಕಿಗಳು ತೆಗೆದಿರಲಿ. ಬೆಂಕಿ ಪಟ್ಟಣದಂತಹ ವಸ್ತುಗಳನ್ನು ದೂರ ಇಡಿ. ಅಡುಗೆ ಮಾಡುವ ಸಮಯದಲ್ಲಿ ಸ್ಟೋವ್ ಬಳಿ ಬಟ್ಟೆಗಳನ್ನು ಇಡಬೇಡಿ. ಹಾಗೆ ಸಿಲಿಂಡರ್ ಬಳಸದಿದ್ದಾಗ ರೆಗ್ಯುಲೇಟರ್ ಆಫ್ ಮಾಡಿ. ಗಾಳಿ ಆಡುವ ಪ್ರದೇಶದಲ್ಲಿ ಸಿಲಿಂಡರನ್ನು ಇಡಿ. ವರ್ಷಕ್ಕೊಮ್ಮೆ ರೆಗ್ಯುಲೇಟರ್ ಟ್ಯೂಬ್ ಬದಲಾಯಿಸಿ. ISI certified ಸಿಲಿಂಡರನ್ನು ಮಾತ್ರ ಬಳಸಿ. ಗ್ಯಾಸ್ ಸಿಲಿಂಡರನ್ನು ಮಲಗಿಸಿ ಇಡಬೇಡಿ. ಸಿಲಿಂಡರಿಗೆ ಹಾನಿಯಾಗುವಂಥ ಕೆಲಸವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಇಷ್ಟು ನೀವು ಟಿಪ್ಸ್ಗಳನ್ನು ಫಾಲೋ ಮಾಡಿಬಿಟ್ರೆ ನಿಮ್ಗೆ ಯಾವುದೂ ಕೂಡ ತೊಂದರೆ ಆಗೋದಿಲ್ಲ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಓಕೆ, ಬಾಯ್ ಬಾಯ್.